ಈ ಮೊಬೈಲಲ್ಲಿ ಮಟ್ಟ ಆಡ್ತಾರೆ ಕೆಲವು ಹುಡುಗರು. ಹಳ್ಳಿ ಹಳ್ಳಿಯಲ್ಲಿ ಕೂಡಂಗಡಿಗಳಲ್ಲಿ ಕುತ್ಕೊಂಡು ಯಾರಿಗೂ ಕೇರ್ ಮಾಡೋದಿಲ್ಲ, ಕೆಲಸ ಬಗ್ಸಿ ಬಿಟ್ಟು. ಯಾಕಂತಂದ್ರೆ ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ತಮ್ಮ ಇಲಾಖೆಯಲ್ಲಿ ನನ್ನ ವಿನಂತಿ. ಯಾಕಂದ್ರೆ ಕೆಲವು ಕಾಲೇಜ್ ಹುಡುಗರು ಕಾಲೇಜ್ಗೆ ಅಂತ ಬರ್ತಾರೆ, ತಂದೆ ತಾಯಿ ಹಳ್ಳಿಯಲ್ಲಿ ಇರ್ತಾರೆ. ಇಂಥ ಚಟಗಳಿಗೆ ಒಳಗಾಗಿ ಎಷ್ಟೋ ಮಕ್ಕಳು ಬಲಿಪಶುವಾಗಿದ್ದಾರೆ, ತಂದೆ ತಾಯಿಗಳು ಕಷ್ಟಗಳಲ್ಲಿ ಇರ್ತಾರೆ. ಅಂಥದಕ್ಕೂ ಸಮೇತ ಸ್ವಲ್ಪ ಮುಂಜಾಗ್ರತೆಯನ್ನು ವಹಿಸಬೇಕು. ಮತ್ತೆ ಏನು ಅನ ಅನಧಿಕ ಈ ಬ್ಯಾಡ್ ಏನು ಚಟಗಳಿದ್ದಾವೆ ಈ ಕಾಲೇಜ್ಗಳಲ್ಲಿ, ಹೈಸ್ಕೂಲ್ಗಳಲ್ಲಿ, ಅಕ್ಕಪಕ್ಕ ಇಂಥ ಕೆಲವೊಂದು ಈ ಮದ್ಯಪಾನಗಳು ಎಲ್ಲಿಂದ ಬರ್ತಾವಂತ ಗೊತ್ತಾಗ್ತಾ ಇಲ್ಲ. ಅದನ್ನ ನಾನು ಮೊನ್ನೆ ಪತ್ರಿಕೆಯಲ್ಲಿ, ಮೀಡಿಯಾದಲ್ಲಿ ಸ್ವಲ್ಪ ನಮ್ಮ ಮುಂಡಗೋಡು ಇಲಾಖೆ, ಪೊಲೀಸ್ ಇಲಾಖೆಯವರು ಅವರನ್ನ ಅವ್ರ ಮೇಲೆ ಆಕ್ಷನ್ ತಗೊಂಡು ಹಿಡಿದು ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ. ಅವ್ರನ್ನ ನಾನು ಅಭಿನಂದಿಸ್ತೇನೆ. ಇನ್ನೂ ಅಂತ ಏನು ಅನಧಿಕೃತ ಚಟುವಟಿಕೆಗಳು ಮಾಡ್ತಕ್ಕಂಥ ವಿಷಯಗಳ ಬಗ್ಗೆ ಇಲಾಖೆ ಬಹಳ ಎಚ್ಚರಿಕೆ ವಹಿಸಿದ್ರೆ ತುಂಬಾ ಒಳ್ಳೇದಾಗ್ತದೆ. ಯಾಕಂತ ಹೇಳಿದ್ರೆ ನಮ್ಮ Mundgod taluk backwards S C S T ಜನಾಂಗ ಇರ್ತಕ್ಕಂಥ ಬಡ ಜನಾಂಗ, ಬಡ ಜನರು ಇವತ್ತು ಎಲ್ಲರೂ ಶಾಲಾ ಏನು ನಗರ ಪ್ರದೇಶದಲ್ಲಿ ಇರ್ತಕ್ಕಂಥ ಕಾಲೇಜುಗಳಿಗೆ ಹಳ್ಳಿಯಿಂದ ಬರ್ತಕ್ಕಂಥ ಯುವಕರು ಬಲಿಪಶು ಆಗ್ತಾ ಇದ್ದಾರೆ. ಇದಕ್ಕೆ ಬಹಳಷ್ಟು ಯಾವುದೇ ಒತ್ತಡಕ್ಕೂ ಒಳಗಾಗದಂತೆ ತಾವು ಕ್ರಮ ವಹಿಸಿದ್ರೆ ಮುಂದೆ ಮುಂದಿನ ಪೀಳಿಗೆಗೆ ಅನುಕೂಲ ಆಗ್ಬೋದು ಅಂತ ನಾನು ಭಾವಿಸ್.
ಕೂಡಲೇ ಈ ಬಡ್ಡಿ ವ್ಯವಹಾರವನ್ನು ಅತಿ ಅತಿ ಹೆಚ್ಚು ಬಂದ್ ಮಾಡಬೇಕು. ಅದರಿಂದ ನನ್ನ ಎದುರಿಗೆ ಇಲ್ಲೇ ಒಂದು ಹುಡುಗ ಗಣೇಶ ಅಂತೇಳಿ ಐದಾರು ಮಂದಿ ಬಂದು ಎದೆ ಮೇಲೆ ಹೆಂಗೆ ಇಡೋದು, ಒಳಗೆ ಹೋಗೋದು ಅಂತ ಮಾಡ್ತಾರೆ. ಅವೆಲ್ಲ ದಯವಿಟ್ಟು ಪೊಲೀಸ್ ನಿರ್ದೇಶಕರಿಗೆ ಹೇಳ್ಕೊಂತ, ಎಲ್ಲ ಪೊಲೀಸ್ ನಿರ್ದೇಶಕರು ಬಂದಾಗ ಹೇಳಕತ್ತೇನಂತಲ್ಲ, ನಾ ಹೇಳ್ಕೊತಾ ಇದ್ದೀನಿ. ಇದರಿಂದ ನಮ್ಮ ಜನ ಬಹಳ ಕಷ್ಟದಲ್ಲಿದ್ದಾರೆ. ಹತ್ತು ಸಾವಿರ ಕೊಟ್ಟರೆ ಲಕ್ಷ ಆಗ್ಯಾವು, ಲಕ್ಷ ಕೊಟ್ಟರೆ ಐದು ಲಕ್ಷ ಆಗ್ಯಾವು. ಇವೆಲ್ಲ ತಡಿ ತಡೆ ಹಿಡಿಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ಇಲ್ಲೇ ಏಳಿಗೆ ಮ್ಯಾಗ ಇದ್ದ ಸ್ಥಿತಿ ಇದನ್ನ ಹೇಳಬೇಕು. ನಮ್ಮಲ್ಲಿ ನಡೆದೈತ್ರಿ ಹೋಗಿ ಇವೆಲ್ಲ ಕಳವು ಇವೆಲ್ಲ ಬಂದ್ ಮಾಡ್ಬೇಕಂತೇಳಿ ಕೈ ಮುಗಿದು ತಗೊಳ್ತಾರೆ.
ಸ್ವಲ್ಪ ಕಡಿವಾಣ ಹಾಕಲೇಬೇಕಾಗ್ತದೆ. ಯಾಕಂದ್ರೆ ಅದರಲ್ಲಿ ಕೊಡೋರ್ದು ತಪ್ಪಿದೆ, ತಗೊಳ್ಳೋರ್ದು ತಪ್ಪದ. ಸಾಕಷ್ಟು ಬ್ಯಾಂಕ್ಗಳು ಇವತ್ತು ಉದ್ಯೋಗಕ್ಕೆ ಸಾಲ ಕೊಡುವಾಗ ಮೊದಲನೇದು ನೀವಲ್ಲಿ ಐದು ಪರ್ಸೆಂಟು ಆರು ಪರ್ಸೆಂಟು ಬಡ್ಡಿ ತಗೊಳ್ಳೋದು ಮೊದಲೇ ತಪ್ಪು. ಕೊಟ್ಟ ನಂತರ ಅವ್ರು ಬಹಳ ಹರಾಸ್ಮೆಂಟ್ ಮಾಡಿದ ಉದಾಹರಣೆಗಳು ಅದಾವ. ಆ ಆ ದಿಶೆಯಲ್ಲಿ ಇವತ್ತು ಪೊಲೀಸರು ಹೆಚ್ಚಿನ ನಿಗಾ ವಹಿಸಿ ಮೀಟರ್ ಬಡ್ಡಿ ದಂಧೆಗೆ ಒಂದು ಕಡಿವಾಣ ಹಾಕಬೇಕು. ಇನ್ನೊಂದು ಮದ್ಯದ ಮಾರಾಟ. ಪ್ರತಿ ಹಳ್ಳಿಯ ಅಂಗಡಿ ಅಂಗಡಿಯಲ್ಲಿ ಸಹಿತ ಇವತ್ತು ಮದ್ಯ ದೊರೀತಾ ಇದೆ. ಹಿಂದೆ ನಾವು ಕೆ ಡಿ ಪಿ ಸಭೆಯಲ್ಲಿ ಅಬಕಾರಿ ಇಲಾಖೆಯವ್ರನ್ನ ಕರೆಸಿ ಪತ್ರಿಕಾ ಅಬಕಾರಿ ಇಲಾಖೆಯವರು ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂತಾ ಇಲ್ಲ. ಇದೊಂದು ದೊಡ್ಡ ಸಮಸ್ಯೆ ಆಗಿದೆ. ಅದು ಪ್ರತಿ ನಾಲ್ಕು ಮನೆ ಇರ್ತಕ್ಕಂಥ ಹಳ್ಳಿಯಲ್ಲಿ ಸಹಿತ ಇವತ್ತು ಸರಾಯಿ ಮಾರಾಟ ಆಗ್ತಾ ಇದೆ. ಆ ದಿಶೆಯಿಂದ ಮಾನ್ಯ ಎಸ್ ಪಿ ಸಾಹೇಬರು, ಡಿ ವೈ ಎಸ್ ಪಿ ಅವರು ತಮ್ಮ ಇಲಾಖೆ ಮುಖಾಂತರ ತಮಗಿದ್ದಂಥ ಪವರ್ಸ್ ಅನ್ನು ಉಪಯೋಗಿಸಿ ಅದರ ಬಗ್ಗೆ ಕಡಿವಾಣ ಹಾಕಬೇಕು. ಮತ್ತು ಮದ್ಯದ ಅಂಗಡಿಯವರು ಹಾಲು ರೇಷನ್ ಕೊಟ್ಟ ರೀತಿಯಲ್ಲಿ ಸ್ವತಃ ಅವ್ರ ಗಾಡಿ ಕಳಿಸಿ ಅಂಗಡಿ ಅಂಗಡಿಗೆ ಬಾಕ್ಸ್ ಕಳಿಸಂತ ಉದಾಹರಣೆಗಳು ಇವತ್ತು ನಮ್ಮ ಜನರು ನೋಡಿದ್ದಾರೆ. ಎಷ್ಟೋ ಜನ ತಾಯಿಂದ್ರು ಇವತ್ತು ಶಾಪ ಹಾಕ್ತಾ ಇದ್ದಾರೆ. ಒಂದು ಎರಡು ನೂರು ರೂಪಾಯಿ ದುಡಿದ್ರೆ ಮುನ್ನೂರು ರೂಪಾಯಿ ಕೊಟ್ಟು ನಾವು ಮನೆಗೆ ಹೋಗ್ತಾನೆ ಯಜಮಾನ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದದ. ಈ ದಿಶೆಯಲ್ಲಿ ನಮಗೆ ಅಬಕಾರಿ ಮೇಲೆ ವಿಶ್ವಾಸ ಉಳಿದಿದೆ. ಇವತ್ತು ತಾವೇನ್ರ ಅದ್ರ ಕಡಿವಾಣ ಹಾಕಿದ್ರೆ ಪೊಲೀಸ್ ಇಲಾಖೆಯವರು ಕಡಿವಾಣ ಹಾಕ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ. ಆ ದಿಶೆಯಲ್ಲಿ ಮುಂದಿನ ದಿನದಲ್ಲಿ ಆ ಬಗ್ಗೆ ತಾವು ಹೆಚ್ಚು ನಿಗಾ ವಹಿಸಬೇಕು. ಇನ್ನೊಂದು ಮಟ್ಕ ಒಂದು, ಇಸ್ಪೀಟ್ ಒಂದು. ಇಸ್ಪೀಟ್ಗಳು ತಾಲೂಕಿನ ಹೊರಗಡೆ ನಡೀತಾ ಇದ್ದಂಥ ಉದಾಹರಣೆಗಳಿದ್ದಾವೆ. ನಮ್ಮಲ್ಲೇ ಒಂದು ಕರಿವಿನಕೊಪ್ಪದ ಒಂದು ಅಡ್ಡೆ ಸ್ಟಾರ್ಟ್ ಆಗಿತ್ತು. ಆ ರೋಡ್ ಮೇಲೆ ಸುಮಾರು ಒಂದು ಐವತ್ತು ವೆಹಿಕಲ್ ನಿಂತಿದ್ವು. ಸಾಕಷ್ಟು ಜನ ಬುತ್ತಿ ಹೆಣ್ಮಕ್ಳು ನನ್ನ ಕೈ ಮಾಡಿ ನಿಲ್ಲಿಸ್ತಾ ಹೋಗಿ ನೋಡಿದೆ. ಅಲ್ಲಿ ಅವ್ರು ಮದ್ಯದ ಬಾಟ್ಲಿ ಹಿಡ್ಕೊಂಡು ಸಿಗರೇಟ್ ಸೇದ್ಕೊಂಡು ಬುತ್ತಿ ತಗೊಂಡು ಹೋಗುವಂತ ರೋಡ್ ಮೇಲೆ ಇಸ್ಪೀಟ್ ಅಡ್ಡೆಗಳು ನಡೆದಿತ್ತು. ತಕ್ಷಣ ನಾಗಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ನಾ ಫೋನ್ ಮಾಡಿದೆ, ತಕ್ಷಣ ಬಂದು ಅದನ್ನು ಬಂದ್ ಮಾಡಿಸಿದ್ರು. ಆದರೂ ಸಹಿತ ತೆರೆಮರೆಯಲ್ಲಿ ಇವತ್ತು ಇಸ್ಪೇಟು ಮಟ್ಕ ನಡೀತಿದೆ ಅಂತಕ್ಕಂಥ ವರದಿ ಇದೆ, ಮೊದಲಿನಷ್ಟಿಲ್ಲ. ಆ ಬಗ್ಗೆ ಸಹಿತ ತಾವು ಹೆಚ್ಚು ಕಾಳಜಿ ತಗೋಬೇಕು. ಯಾಕಂದ್ರೆ ಮುಂಡಗೋಡ ತಾಲೂಕು ಬಹಳ ಬಡ ಪ್ರದೇಶ. ಈಗಾಗ ನಮ್ಮ ಮೂಲಿ ಮನಿ ಹೇಳ್ದಂಗ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಎರಡು ಮೂರು ವರ್ಷ ಬರಗಾಲದಿಂದ ತೊಂದರೆ ತಗೊಂಡ್ವಿ, ಅತಿವೃಷ್ಟಿಯಿಂದ ತೊಂದರೆ ತಗೊಂಡ್ವಿ. ಆ ದಿಶೆಯಲ್ಲಿ ರೈತ ರೈತ ಕೂಲಿಕಾರರ ಪರಿಸ್ಥಿತಿ ಬಹಳ ಕೆಟ್ಟಿದ್ದದ. ಸರಾಯಿ ಒಂದು, ಮಟ್ಕ ಒಂದು, ಇಸ್ಪೀಟ್ ಒಂದು, ಈ ಮೂರು ವಿಷಯದ ಬಗ್ಗೆ ತಾವು ನಿಗಾ ವಹಿಸಬೇಕು. ಇನ್ನೊಂದು ಸೂಕ್ಷ್ಮ ವಿಚಾರ ನಾ ಎಸ್ ಪಿ ಗಮನಕ್ಕೆ ತರ್ತಾ ಇದ್ದೇನೆ. ಇವು ಪರಿಶಿಷ್ಟ ಜನಾಂಗದ ಒಂದು ಹಕ್ಕು ಬದ್ಧತೆಗಾಗಿ ಅಟ್ರಾಸಿಟಿ ಆಕ್ಟ್ ಅನ್ನ ಸರ್ಕಾರ ಜಾರಿ ತಂದಿದ್ದದ. ಇವತ್ತ ಜಾತಿ ನಿಂದನೆ ಆಗ್ತೋ ಅಥವಾ ಅವಾಚ್ಯದಿಂದ ನಮ್ಮ ಇತರೆ ಜನರು ಮಾತಾಡಿದಾಗ.
ಅವ್ರ ರಕ್ಷಣೆ ಸಲುವಾಗಿ ಅಟ್ರಾಸಿಟಿ ಮಾಡಿದ್ರು. ಇವತ್ತು ಅಟ್ರಾಸಿಟಿಗಳು ಯಾವ ಮಟ್ಟಕ್ಕೆ ಇಲ್ಲಿ ಬರ್ತಾ ಇದಾವೆ ಅಂದ್ರೆ ವೈಯಕ್ತಿಕ ವಿಚಾರಗಳು ಸಹಿತ ಅಟ್ರಾಸಿಟಿ ಬರ್ತಾ ಇದ್ದಾವೆ. ಒಂದು ಉದಾಹರಣೆ ಸಹಿತ ಕೊಡ್ಲಿಕ್ಕೆ ನಾ ಬಯಸ್ತೇನೆ. ನಮ್ಮ ಸಾಲ್ಗಾಂವ್ ಹದ್ನ್ಯಾಗ ಒಬ್ಬ ಎಸ್ ಟಿ ಜನಾಂಗದ ಎರಡು ಎಕರೆ ಜಮೀನು ಮಂಜೂರಾಗಿದ್ದಲ್ಲಿ ಆಜು ಬಾಜು ಜನರಲ್ ಜನರಿದ್ದಾರೆ. ಆ ಎರಡು ಎಕರೆ ಮಂಜೂರಿ ಇದ್ರೆ ಐದು ಎಕರೆಗೆ ಸಾಗುವಳಿ ಮಾಡ್ತಾ ಇದ್ದಾರೆ. ನಾನು ಚಲವಾದಿ ಸಿ ಪಿ ಅವರು, ಬುರಾಣಿ ತಹಶೀಲ್ದಾರ್, ನಾವು ಮೂರು ದಿನ ಸ್ಪಾಟ್ ಹೋಗಿ ಸರ್ವೆ ಮಾಡಿಸಿ ಅವ್ನು ಬುದ್ಧಿ ಹೇಳಿದ್ವಿ. ಬೇಡಪ್ಪ, ನಿಂದಿರೋದು ಎರಡು ಎಕರೆ ಹಿಡುವಳಿ ಅದ, ಮತ್ತೆ ಎಲ್ಲರಿಗೆ ಅಟ್ರಾಸಿಟಿ ಅಂತ ಹೆದರಿಸ್ತಾ ಇದ್ದೀನಿ, ಇದು ಸರಿಯಲ್ಲ, ಪ್ರಾಮಾಣಿಕವಾಗಿ ಅವ್ರ ಪಟ್ಟ ಏನೈತೆ ಅದು ಬಿಟ್ಟು ಕೊಡು ಅಂತ ಹೇಳಿದ್ರೆ ತಹಶೀಲ್ದಾರ್ಗೆ ಎಗರಾಡ್ದವ, ಏ ನಿನ್ ಮೇಲೆ ನಾನು ಅಟ್ರಾಸಿಟಿ ಹಾಕ್ತೇನೆ ಅಂತೇಳಿ. ಬಾರಪ್ಪ, ನಾನು ಅಟ್ರಾಸಿಟಿ ಸಂಬಂಧಪಟ್ಟ ಕಮ್ಯುನಿಟಿ ಅದೀನಿ, ಅದೇನು ಮಾಡ್ತೀವೋ ಮಾಡ್ಕೊ ಅಂತ ಹೇಳಿದಾಗ ಮುಂದೆ ಕೋರ್ಟಿಗೆ ಹೋದ. ಕೋರ್ಟ್ನಲ್ಲಿ ಡಿಕ್ಲೇರ್ ಆಗಿದ್ದದ ಅದು. ಕೋರ್ಟ್ನಿಂದ ಅದು ಮಾಡಿದ ತಪ್ಪು, ಅವರು ಇಪ್ಪತ್ತು ಗುಂಟೆ ಅತಿಕ್ರಮಣ ಮಾಡಿದಾರ ಅಂತ ಕೋರ್ಟ್ ಆರ್ಡರ್ನಲ್ಲಿ. ಆ ಬಗ್ಗೆ ಪರಶುರಾಮಗೂ ಸಹಿತ ನಾನು ಹೇಳಿದೆ. ಅವರು ಆರಂಭ ಶೂರತನದಿಂದ ಹೋದ್ರಲ್ಲಿ, ಸರ್ ನಾನು ಮುಗಿಸ್ಕೊಟ್ಬಿಡ್ತೇನೆ ಅಂತೇಳಿ. ಎರಡು ದಿವಸ ಬಿಟ್ಟು ಹೇಳಿದ್ರು, ಸರ್ ನನ್ನ ಮೇಲೆ ಅಟ್ರಾಸಿಟಿ ಮಾಡ್ತಾರಂತವ್ರು ಅಂತೇಳಿ ಪಿ ಎಸ್ I ಕೈ ಬಿಟ್ರು.